ಫಿಲಮ್ ಭಾಳ ತುಂಬ ಚೆನ್ನಾಗಿದೆ.
ತಂದೆ ತಾಯಿ ಬಗ್ಗೆ
ನೋಡಿ ಭಾಳ ಸಂತೋಷ ಆಯಿತು. ಇದು ಭಾಳ ದಿವಸ ಓಡುತ್ತೆ ಅಂತ ನನ್ನ ನಂಬಿಕೆ ಇದೆ.
ಹೊಸಬರಿಗೆ ಏನು ಒಂದು ಪ್ರೊಡ್ಯೂಸರ್
ಸಿಲ್ವರ್ ಜೂಬ್ಲಿ ಆದರೂ ಆಗ್ಬೋದು. Thank you.
ಈಗಷ್ಟೇ ಸಿನಿಮಾ ನೋಡ್ಕೊಂಡು ಬಂದೆ. ಜಸ್ಟ್ ಪಾಸ್ ಸ್ಟೂಡೆಂಟ್ಸ್ ನಾವೆಲ್ಲ. ಆ್ಯಕ್ಚುಲಿ ಜಸ್ಟ್ ಪಾಸ್ ಸ್ಟೂಡೆಂಟ್ಸ್ಗಳಿಗೆ ಮೋಟಿವೇಟ್ ಮಾಡಿ, ಅವ್ರದ್ದೇ ರೀತಿಯಲ್ಲಿ ಮೋಟಿವೇಟ್ ಮಾಡಿ ಪ್ರೀತಿಯಿಂದ ಹೇಳಿದರೆ ಅವರು ಬರೀ ಡಿಸ್ಟಿಂಕ್ಷನ್ ಅಷ್ಟೇ ಅಲ್ಲ, ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದನ್ನು ನಮ್ಮ ನಿರ್ದೇಶಕರು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಜಸ್ಟ್ ಪಾಸ್ ಸಿನಿಮಾದಲ್ಲಿ. ಸೊ ಈ ಸಿನಿಮಾದಲ್ಲಿ ಬರೀ ಲವ್ ಅಷ್ಟೇ ಅಲ್ಲ, ಸ್ಟೂಡೆಂಟ್ಸಿಗೆ ಅಷ್ಟೇ ಕನೆಕ್ಟ್ ಆಗಲ್ಲ. ಇದರಲ್ಲಿ ಲವ್ ಇದೆ, ಕಾಮಿಡಿ ಇದೆ, ಬ್ಯೂಟಿಫುಲ್ ಸಾಂಗ್ಸ್ ಇದೆ, ಫೈಟಿಂಗ್ ಇದೆ, ಎಮೋಷನ್ಸ್ ಇದೆ, ಕಂಪ್ಲೀಟ್ ಪ್ಯಾಕೇಜ್ ಇದೆ ಇದರಲ್ಲಿ ಅಂತ ಹೇಳ್ಬೋದು. ಆ್ಯಂಡ್ ಈ ಸಿನಿಮಾ ಜಸ್ಟ್ ಕಾಲೇಜ್ ಸ್ಟೂಡೆಂಟ್ಸಿಗೆ ಅಷ್ಟೇ ಕನೆಕ್ಟ್ ಆಗಲ್ಲ, ಲೆಕ್ಚರರ್ಸಿಗೆ ಕನೆಕ್ಟ್ ಆಗುತ್ತೆ ಆ್ಯಂಡ್ ಫ್ಯಾಮಿಲಿ ಕನೆಕ್ಟ್ ಆಗುತ್ತೆ. ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ ಅಂತ ಹೇಳ್ಬೋದು. ತುಂಬ ಇಷ್ಟ ಆಯಿತು. ನಾನು ಆ್ಯಸ್ ಅನ್ ಆರ್ಟಿಸ್ಟ್ ಇದರಲ್ಲಿ ನಾನು ಸಾಧು ಕೋಕಿಲ ಸರ್ ಮತ್ತು ಪ್ರಕಾಶ್ ತುಮಿನಾಡು ಸರ್ ಇವರ ಕಾಂಬಿನೇಷನಲ್ಲಿ ನನ್ನ ಸೀನ್ಸ್ ಬರುತ್ತೆ. ಆ್ಯಸ್ ಅನ್ ಆರ್ಟಿಸ್ಟ್ ನಾನು ಈ ಸಿನಿಮಾ ನೋಡಿಲ್ಲ, ಆ್ಯಸ್ ಅನ್ ಆಡಿಯನ್ಸ್ ನೋಡಿದೆ. ಗೂಸ್ ಬಂಪ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ದಯವಿಟ್ಟು ಹೊಸಬ್ರು ಸಿನಿಮಾ ಅಂತ ದಯವಿಟ್ಟು ಇಗ್ನೋರ್ ಮಾಡಬೇಡಿ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಹೊಸಬ್ರ ಕನ್ನಡಿಗರನ್ನ ಸಿನಿಮಾನ ದಯವಿಟ್ಟು ಗೆಲ್ಲಿಸಿ ಅಂತ ಕೇಳ್ಕೊಳ್ತೀನಿ.
ತುಂಬಾ ಚೆನ್ನಾಗಿದೆ ಸರ್.
ಚೂರು ಮುಂದೆ ಬನ್ನಿ.
ತುಂಬಾ ನಮ್ಗೆ ಆಯ್ಕೆ ಆಯ್ತು. ತಂದೆ ತಾಯಿ ಅಂತ ಬೆಲೆ ಕೊಟ್ಟು ನೋಡ್ಬೇಕಾದ್ರೆ ಸಿನಿಮಾ ಇದೆಲ್ಲರೂ ಬಂದು ನೋಡ್ಬೋದು. ತುಂಬಾ ಚೆನ್ನಾಗಿದೆ. Thank you very much.
ಚೆನ್ನಾಗೈತೆ ಬ್ರದರ್. ಏನಕ್ಕೆ ಇಷ್ಟ ಆಯ್ತು ಅಂತ ಹೇಳೋದಕ್ಕೆ ಮೈನ್ ಕಾರಣ ಅಂದ್ರೆ, ಹೊಸೊಬ್ಬರಿಗೆ ತುಂಬಾ ಚಾನ್ಸ್ ಕೊಟ್ಟಿದ್ದಾರೆ. ಆಮೇಲೆ ಅಪ್ಪು ಸರ್ ಈ ಜಾಗದಲ್ಲಿ ತುಂಬಾ ಜ್ಞಾಪಕ ಆದ್ರು. ಏನಕ್ಕಂದ್ರೆ ಅವ್ರದ್ದು ಯುವರತ್ನ ಫಿಲಮು, ಆ ಫಿಲಮ್ ಅಲ್ಲಿ ಇದೇ ಜಾಗದಲ್ಲಿ ಇದೇ ಥಿಯೇಟ್ರಲ್ಲಿ ಕುತ್ಕೊಂಡು ನೋಡಿದ್ವಿ. ಆ ಫಿಲ್ಮಲ್ಲಿ ಇರ್ಬೇಕಾದ್ರೆ ಕೆಲವೊಂದು ಮೌಲ್ಯಗಳು, ಮೊದಲೇ ಏನ ಹೇಳೋದಂದ್ರೆ ಕನ್ನಡ ಫಿಲಮ್ನ ನೋಡಿ, ಅದು ಚೆನ್ನಾಗಿದೆಯೋ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಕನ್ನಡ ಫಿಲಮು. ಆಮೇಲೆ ಒಂದು ನಮ್ಮ ಎತ್ತವರದು ಒಂದು ಮೌಲ್ಯಗಳನ್ನ ಒಂದು ತೋರಿಸಿದ್ದಾರೆ. ತಂದೆ ತಾಯಿಗಳು ಇದ್ದಾಗ ನಮ್ಗೇನೋ ಗೊತ್ತಾಗಲ್ಲ ಅವ್ರ ವ್ಯಾಲ್ಯೂ. ಅವರು ಇದ್ದಾಗ ನಮ್ಗೇನೋ ಅಸಡ್ಡೇನೋ ಇಲ್ಲ ಟೈಮ್ ಬ್ಯುಸಿ ಅದು ಇದು ಅಂತ ಅನ್ಕೋತೀವೋ ಗೊತ್ತಿಲ್ಲ. ಅವರು ಇಲ್ಲದೆ ಇದ್ದಾಗ ಆಗೋ ಒಂದು ಆ ಫೀಲಿಂಗ್ಸ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎಂಥವರ್ಗು ತಂದೆ ತಾಯಿನ ಜ್ಞಾಪಿಸುತ್ತೆ ಆ ಒಂದು ಸೀನ್ ಅಂತೂ ತುಂಬಾ ಚೆನ್ನಾಗಿದೆ. ಕನ್ನಡ ಫಿಲ್ಮು ಕನ್ನಡ ಥಿಯೇಟ್ರಲ್ಲಿ ನೋಡಿ. ಜೈ ಜೈ ಕನ್ನಡ.